ಚಿಕ್ಕಣ್ಣವರೇ, ನೀವು ಒಬ್ಬ ಸಿನಿಮಾ ನಿರ್ದೇಶಕರಾಗಿ ಅದಕ್ಕೆ ಮುಂಚೆ ಸಿನಿಮಾದ ಬೇರೆ ಬೇರೆ ವಿಭಾಗಗಳಲ್ಲೆಲ್ಲ ಕೆಲಸ ಮಾಡಿ ಪಳಗಿ, ಅಣ್ಣ ಅವರ ಕಂಪ್ನಿ, ಅದಕ್ಕೆ ಮುಂಚೆ ಆರ್ ರಾಮಮೂರ್ತಿಯವರ ಕಂಪ್ನಿ, ಹೀಗೆ ಅನೇಕ ಕಡೆಗಳಲ್ಲಿ ಅನುಭವ ಪಡೆದು ಬಂದು ಸಿನಿಮಾಗಳನ್ನು ಮಾಡಿದ್ದೀರಿ.
ಸರ್. ಹೌದು ಸರ್.
ನಿಮ್ಮ ಒಂದು ಮಾಸ್ಟರ್ ಪೀಸ್ ಅಂತ ಹೇಳ್ಬೋದು ವಂಶೋದ್ಧಾರಕ.
ವಂಶೋದ್ಧಾರಕ ಸರ್.
ಆ ಸಿನಿಮಾದ ಬಗ್ಗೆ ಸ್ವಲ್ಪ ವಿಸ್ತೃತವಾಗಿ ಮಾತಾಡೋಣ. ಯಾಕೆಂದರೆ ಇವತ್ತು ಸಮಾಜಕ್ಕೆ ಸಂದೇಶ ಕೊಡುವಂಥ ಸಿನಿಮಾಗಳು ಕಡಿಮೆ ಆಗ್ತಾಯಿದೆ.
ಹೌದು ಸರ್. ಹೌದು.
ಜೊತೆಗೆ ಸಿನಿಮಾಗಳನ್ನು ಮಾಡೋದು ಹೇಗೆ, ಗೆಲ್ಲಿಸೋದು ಹೇಗೆ, ಒಂದೋ ಇಲ್ಲಿ ಕನ್ಫ್ಯೂಷನ್ ಇರುತ್ತೆ, ಒಂದೋ ಅಲ್ಲಿ ಕನ್ಫ್ಯೂಷನ್ ಇರುತ್ತೆ, ಅಥವಾ ಎರಡೂ ಕಡೆ ಕನ್ಫ್ಯೂಷನ್ ಇರುತ್ತೆ.
ಹ್ಞೂ
ಎರಡೂ ಕಡೆ ಕನ್ಫ್ಯೂಷನ್ ಇಲ್ಲದೆ ನಿಖರತೆ ಇದ್ದರೂ ಸಹ ಸಿನಿಮಾ ಮಾಡಿದ ಮೇಲೆ ರಿಸಲ್ಟ್ ಸಿಗ್ತಾ ಇಲ್ಲ.
ಹೌದು
ಈ ಥರದ ಒಂದು ಗೊಂದಲದ ಸ್ಥಿತಿನಲ್ಲಿ ಇವತ್ತು ಕನ್ನಡ ಚಿತ್ರರಂಗ ಇದೆ.
ಹೌದು ಸರ್.
ನಿಮ್ಮ ವಂಶೋದ್ಧಾರಕ ಚಿತ್ರದ ಬಗ್ಗೆ ಸ್ವಲ್ಪ ವಿಸ್ತೃತವಾಗಿ ಮಾತಾಡೋಣ. ಈಗ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ ಅದನ್ನ, ಯಾವ ರೀತಿ ಮಾಡ್ಕೊಂಡು ಹೋದ್ರಿ?
ಅದು ಸರ್, ನಾನು ಇಂದಿನ ಸತ್ಯ ಅಂತ ಒಂದು ಚಿತ್ರ ಮಾಡಿದೆ, ಕಲಾತ್ಮಕ ಚಿತ್ರ ಅದು.
ಹ್ಞೂ
ಅಲ್ಲಿ ನಮ್ಮ ರಥಸಪ್ತಮಿ ಅರವಿಂದ್ ಅವರು ಪರಿಚಯ ಆದರು.
ಹ್ಞೂ ಹ್ಞೂ
ನನ್ನ ವರ್ಕ್ ನೋಡಿದ್ರು, ನನ್ನ ಕೆಲಸ ನೋಡಿದರು.
ಹ್ಞೂ
ಅವರು ನಮ್ಮ ಬ್ರದರ್ ಒಂದು ಪಿಕ್ಚರ್ ಮಾಡ್ತಾಯಿದ್ದಾರೆ, ನಾನು ಹೇಳ್ತೀನಿ ಅಂತ ಹೇಳಿದರು. ಆಯಿತು ಸರ್ ಹೇಳಿ ಅಂದೆ. ಸ್ವಲ್ಪ ಒಂದು ಐದಾರು ತಿಂಗಳು ಒಂದು ವರ್ಷ ಆ ಪಿಕ್ಚರೆಲ್ಲ ಮುಗಿದ ಮೇಲೆ ಕರೆದ್ರು ಒಂದು ದಿವಸ, ಬನ್ನಿ ಈ ಥರ ಒಂದು ಸಿನಿಮಾ ಮಾಡಬೇಕು.
ಹ್ಞೂ
ಆಯಿತು ಅಂತ ಹೋದೆ. ಅವ್ರ ಬ್ರದರ್ನ ಪರಿಚಯ ಮಾಡಿಸಿದ್ರು, ಕುಮಾರ್ ಚಂದ್ರಾಚಾರ್ ಅಂತೇಳಿ, ತಗ್ಗಳ್ಳಿ.
ಹ್ಞೂ ಹಾಂ
ಸೊ ಹಣೆ ತಗ್ಗಳ್ಳಿ ಅವರು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ, ಗಿರೀಶ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು.
ಹ್ಞೂ
ಅವರು ದೊಡ್ಡ ಫ್ಯಾಕ್ಟ್ರಿ ಇಂಡಸ್ಟ್ರಿ, ಒಂದೂವರೆ ಸಾವಿರ ಜನ ಕಾರ್ಮಿಕರಿದ್ದಾರೆ. ದೊಡ್ಡ ಒಳ್ಳೆಯ ಜೆಂಟ್ಲ್ಮ್ಯಾನ್, ಭಾಳ ಪ್ರಾಮಾಣಿಕ. ಆಮೇಲೆ ಮೇಲಾಗಿ ಅಣ್ಣವ್ರ ಅಭಿಮಾನಿ.
ಹ್ಞೂ
ಅಣ್ಣವ್ರಂದ್ರೆ ಪ್ರಾಣ ಬಿಡ್ತಾರೆ. ಅಣ್ಣವ್ರ ಬಗ್ಗೆ ಏನನ್ನು ಮಾತಾಡಿದ್ರೆ ಅವ್ರು ಏನು ಮಾತಾಡಿ ದೂರ ಹೋಗ್ಬಿಡ್ತಾರೆ, ಅಷ್ಟು ಕೋಪ ಅವರಿಗೆ.
ಹ್ಞೂ
ಅಣ್ಣವ್ರ ಬಗ್ಗೆ ಯಾರು ಏನು ಮಾತಾಡಂಗಿಲ್ಲ ಅಷ್ಟು. ಅವ್ರ ಮನೆಗೆ ಹೋದ್ರೆ ಕೂಡ ನೀವು ಕುವೆಂಪು ಅಣ್ಣವ್ರು ಇಬ್ಬರು ಫೋಟೋ ಇರ್ತೈತೆ ಎದುರುಗಡೆ, ದೊಡ್ಡ ದೊಡ್ಡ ಫೋಟೋಗಳು.
ಹಾಂ
ಫಸ್ಟ್ ಆ ಬಾಗಿಲಾಗ ಅದನ್ನ ಹಿಂಗೆ ನೋಡಿಬಿಟ್ಟೆ ಒಳಗಡೆ ಹೋಗ್ಬೇಕು, ಆ ಥರ ಅವರು ಭಾಳ ಇದು.
ಹ್ಞೂ
ಅವರು ಚಿಕ್ಕ ವಯಸ್ಸಿನಿಂದ ಭಾಳ ಕಷ್ಟ ಬಿದ್ದು ಒಬ್ಬ ಟೈಲರಾಗಿ, ಮ್ಯಾನೇಜರಾಗಿ, ಸೂಪರ್ವೈಸರಾಗಿ ಇವತ್ತು ಒಂದು ಮುಕ್ಕಾಲು ಕೋಟಿ ಎರಡು ಕೋಟಿ ರೂಪಾಯಿ ಟರ್ನ್ ಓವರ್ ಆಗುತ್ತೆ. ಇದು
ಗಾರ್ಮೆಂಟ್ಸ್
ಸಂಭಾವನೆ ಕೊಡ್ತಾರೆ ಅವ್ರಿಗೆ ಲೇಬರ್ಸ್ಗೆ. ಅಷ್ಟು ಜನ, ಒಂದೂವರೆ ಸಾವಿರ ಜನ ಇದ್ದಾರೆ.
ಹಾಂ
ಆ ಲೆವೆಲ್ಗೆ ಇಟ್ಕೊಂಡಿದ್ರೆ ಅಹಂಕಾರ ಇಲ್ಲ.
ಹ್ಞೂ
ಇವತ್ತಿಗೂ ನಮ್ಗೆ ಅಪ್ಪಾಜಿ ಅಪ್ಪಾಜಿ ಅಂತಾರೆ ಅವ್ರು, ಅಷ್ಟು ಗೌರವ ಕೊಡ್ತಾರೆ. ಯಾಕಂದ್ರೆ ಅಣ್ಣವ್ರ ಜೊತೆಲಿ ಇದ್ನಲ್ಲ ಅನ್ನೋದಕ್ಕೆ ನಿಮಗೆ ಪಾಯಿಂಟು. ಅವ್ರು ದೊಡ್ಡ ಅವರು ಅವರು ನಾವು ಅವ್ರೊಡೆ ಶಿಸ್ತು, ಅವರೊಡೆ ಅವ್ರ ಪಿಕ್ಚರ್ಗಳು ನೋಡಿ ನಾವೆಲ್ಲ ಒಂದು ಮಾರ್ಗದರ್ಶಕ ಬಂದು ಈ ಲೆವೆಲ್ಗೆ ಬರ್ಬೇಕಂದ್ರೆ ಅವರು ಕೆಲವು ನಮಗೆ ಮಾರ್ಗದರ್ಶನ. ಆಮೇಲೆ ಇವರು ಕೆ ವಿ ಸುಬ್ಬಣ್ಣವ್ರು ಒಂದು ಮಾತು ಹೇಳೋರು, ಅದು ಇವಾಗ ಜ್ಞಾಪಕ ಬರ್ತದೆ ನನಗೆ.
ಹ್ಞೂ
ಮನೋರಂಜನೆ ಜೊತೆಯಲ್ಲೇ ಮನ ವಿಕಾಸ ಕೊಡಬೇಕು ನಾವು ಸಿನಿಮಾಕ್ಕೆ.
ಹ್ಞೂ
ಒಂದು ಏನಾರು ಒಂದು ಒಂದು ಒಳ್ಳೆ ಉತ್ತಮ ಮೆಸೇಜ್ ಕೊಡಬೇಕು, ಮನೋರಂಜನೆ ಅದು. ಅದನ್ನೇ ನೀವು ಇದು ಮಾಡ್ಕೋಬೇಡಿ.
ಬರೀ ಉಪ್ಪಿನಕಾಯಿ ತಿನ್ನೋಕ್ಕೆಲ್ಲ, ಬರೀ ಸ್ವೀಟ್ ತಿನ್ನೋಕ್ಕೆಲ್ಲ, ಮನೋವಿಕಾಸ ಇರಬೇಕು ಅದರಲ್ಲಿ, ಒಂದು ಮನ ಪರಿವರ್ತನೆ ಇರಬೇಕು, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು. ಅವಾಗ ಅದಕ್ಕೆ ಮನೋರಂಜನೆಯಲ್ಲಿ ಮನೋವಿಕಾಸ ಇದ್ದರೆ ಚೆನ್ನಾಗಿದೆ. ಅದು ನನಗೆ ಸ್ವಲ್ಪ ಇಂಪ್ರೆಸ್ ಆಗಿತ್ತು ಅದು.
ಹ್ಞೂ ಹ್ಞೂ
ಅದು ಒಂದು. ಮತ್ತು ಇವರೆಲ್ಲ ವರದಪ್ಪಣ್ಣವರು ಮತ್ತು ಅಣ್ಣವರು ಚರ್ಚೆ ಮಾಡ್ತಿರಲ್ಲ, ಸ್ಟೋರಿ ಡಿಸ್ಕಷನ್ ಮಾಡಿ ಎಷ್ಟೋ ಪಿಕ್ಚರ್ ಡ್ರಾಪ್ ಮಾಡಿಬಿಟ್ಟಿದ್ದಾರೆ, ಬೇಡ ಕತೆ ಅಂತೇಳಿ. ಅಷ್ಟು ಆಗಿದ್ದಾವೆ, ಅವು ಕೆಲವು ಆಗಿದ್ದಾವೆ, ಕೆಲವು ಮಾಡಿದ್ದಾರೆ, ಕೆಲವು ಶೂಟಿಂಗ್ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದು ಮತ್ತೆ ಡಿಸ್ಕಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈ ಹೊಸ ಬೆಳಕೆಲ್ಲ ಹಂಗೆ ಮಾಡಿದರು, ಶೂಟಿಂಗ್ ಹೋಗ್ಬಿಟ್ಟು ಮತ್ತೆ ಬಂದು ಮತ್ತೆ ಕುಂತ್ಕೊಂಡು ಮತ್ತೆ ಮಾಡಿ ಇದು ಮಾಡಿದರು.
ಹ್ಞೂ ಹೌದು ಹೌದು.
ಆ ಥರ ಇನ್ವಾಲ್ವ್ಮೆಂಟ್ ಇತ್ತು ಅವ್ರು. ಏನೋ ಮಾಡಿ ಏನೋ ಕೊಟ್ಬಿಟ್ಟು ನಮಗೆ ಸಂಭಾವನೆ ಕೊಡ್ತಾರೆ ಯಾರೋ ಪ್ರೊಡ್ಯೂಸರ್ ಯಾರೋ ಅಂತ ಇಲ್ಲ, ಭಾವನೆ ಇದ್ದಿಲ್ಲ ಅವ್ರಿಗೆ. ಅದರೊಳಗೆ ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಅದನ್ನು ದುಡಿದು ಅದು ಎಲ್ಲ. ಆಮೇಲೆ ಮೇನ್ ಏನಂತಿದ್ರಂದರೆ, ಅವರಿಗೆ ತೃಪ್ತಿ ಆದ್ರೇ ನಮಗೆ ತೃಪ್ತಿ, ಅವ್ರಿಗೆ ತೃಪ್ತಿ ಇಲ್ಲ ಅಂದಮೇಲೆ ನಾವು ಏನು ಕಸರತ್ತು ಮಾಡಿ ಏನು ಪ್ರಯೋಜನ, ನಾನು ಹಂಗೆ ಮಾಡಿದೆ ಹಿಂಗೆ ಯಾವುದಿಲ್ಲ ಅಂತಿದ್ರು ಅವ್ರು ಕೋಪದಲ್ಲಿ. ಅವ್ರಿಗೆ ತೃಪ್ತಿ ಆಯಿತಾ, ಅದು ನಿಜವಾದ ತೃಪ್ತಿ. ನಮಗೆ ಆಗೋದಲ್ಲ ರೀ, ನಾನೇನೋ ಪಾತ್ರ ಮಾಡಿದ್ದೀನಿ, ಬಣ್ಣ ಹಾಕೊಂಡಿದ್ದೀನಿ, ಡ್ಯಾನ್ಸ್ ಮಾಡ್ತೀನಿ, ಕುಣಿತೀನಿ ಎಲ್ಲ, ಅವ್ರಿಗೆ ತೃಪ್ತಿ ಆಯಿತು, ಅವ್ರಿಗೆ ಆನಂದ ಆಯ್ತು ಅಂದ್ರೆ ನಮಗೆ ಅದು ಆನಂದ.
ಹ್ಞೂ
ಅವ್ರಿಗೆ ಆಗಲಾರ್ದು ನಾವು ಬರೀ ಸುಮ್ಮನೆ ಸೋಕಿ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಅಂತೇಳೋರು. ಸೊ ಹಾಗಾಗಿ ಆ ವಂಶೋದ್ಧಾರಕ ಮಾಡೋಕಾರ ಪ್ರೊಡ್ಯೂಸರ್ ಒಂದು ಕತೆ ಹೇಳಿದರು, ಸರ್ ಈ ಥರ ಇದೆ, ಈ ಥರ ಇದೆ. ಅವ್ರಿಗೆ ಸ್ವಲ್ಪ ಭೂಮಿ ಮೇಲೆ ಒಲವು ಜಾಸ್ತಿ, ಹಳ್ಳಿಯಿಂದ ಬಂದವರು, ಕಷ್ಟದಲ್ಲಿ ಬಂದವರು ಪಾಪ.
ಹ್ಞೂ
ಅವರು ಹೇಳಿದಾಗ ನನಗೆ ಸ್ವಲ್ಪ ಮನಸ್ಸಿಗೆ ಇದಾಯಿತು, ಇಲ್ಲ ಚೆನ್ನಾಗಿದೆ ಸರ್, ಮಾಡೋಣ ಇದನ್ನು ಅಂತೇಳಿ. ಕೆಲವು ಇನ್ಸಿಡೆಂಟ್ಗಳು ಅವರು ಅವರು ಅಕ್ಕಪಕ್ಕ ನಡೆದು ಅವು ಇವು ಇಟ್ಕೊಂಡು ಅವ್ರ ಸ್ನೇಹಿತರ ಜೊತೆಲೆಲ್ಲ ಚರ್ಚೆ, ಒಂದು ಥ್ರೆಡ್ ಹೇಳಿದಾಗ ಥ್ರೆಡ್ ಮಾಡಿದ್ವಿ ಮಾಡಿದ್ವಿ ನಮ್ಮ ಶಿವಣ್ಣನ ಡೇಟ್ ಕೇಳಿದ್ವಿ. ನಮ್ಮ ಶಿವಣ್ಣ ಹತ್ರ ಹೋಗಿ, ಅಪ್ಪಾಜಿ ಹಿಂಗೆ ಹಿಂಗಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅವರೇ, ಕ್ಲೈಮ್ಯಾಕ್ಸ್ ಆ್ಯಕ್ಚುಲಿ ಇವತ್ತು ಹೇಳ್ಬೇಕಂದ್ರೆ ಅದಕ್ಕೆ ಅವರೇ ಮಾಡಿದ್ದು, ಶಿವಣ್ಣ ಶಿವಣ್ಣ ಮಾಡಿದ್ದು.
ಹ್ಞೂ ಶಿವಣ್ಣ ಹ್ಞೂ ಹ್ಞೂ
ನಾವೆಲ್ಲ ಏನು ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಾದ್ರೆ ಬಂಗಾರ ಮನುಷ್ಯ ಥರ ಆಗುತ್ತೆ ಅದ್ರ ಲಾಸ್ಟ್ ಅವರು ಮನೆ ಬಿಟ್ಟು ಹೋಗ್ತಾನೆ ಅಂತ ತಿಳ್ಕೊಂಡಿರ್ತಾರೆ, ಹೋಗಲ್ಲ.
ಹ್ಞೂ ಹ್ಞೂ
ಆತ ಹೇಳ್ತಾನೆ, ನೀವು ಜನ ಬಿಟ್ಟರೆ ಬಿಡ್ಬೋದು, ನಿಮ್ಮ ನಮ್ಮೂರವ್ರು ಬಿಡ್ಬೋದು, ಎಲ್ಲರೂ ಬಿಡೋರು, ಆದರೆ ಈ ಭೂತಾಯಿ ನಾನು ಬಿಡಲ್ವೇ, ನಾನು ಯಾಕೆ ಹೋಗಲಿ ಅಲ್ಲಿ, ಆ ಭೂತಾಯಿ ಎಲ್ಲವರೆಗೆ ಇಟ್ಕೊಂತಾಳೋ ನನ್ನ ಸೇವೆ ಮಾಡ್ತಾಳೋ ಅಲ್ಲಿವರೆಗೆ ನಾನು ಆ ಭೂತಾಯಿ ಸೇವೆ ಮಾಡ್ಕೊಂಡೇ ಇರ್ತೀನಿ ಅಂತಾನೆ ಲಾಸ್ಟ್ ಡೈಲಾಗ್.
ಹ್ಞೂ ಹ್ಞೂ
ಅದು ನಾನು ಹೋಗೋ ಕೆಲಸ ಏಡಿ ಕೆಲಸ ಮಾಡಲ್ಲ ಅಂತ ಅದು ಲಾಸ್ಟ್ ಕ್ಲೈಮ್ಯಾಕ್ಸ್ ಅವರೇ ಹೇಳಿದ್ದು ಅದನ್ನು.
ಹಾಂ ಹಾಂ
ನಾವು ಬೇರೆ ಥರ ಮಾಡಿದ್ವಿ, ಅವ್ರು ಹೇಳಿದ್ರು ಇದು ತುಂಬ ಚೆನ್ನಾಗಿದೆ, ತಪ್ಕೊಂಡ್ರು. ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು, ಕೊಡಲಿಲ್ಲ. ನನಗೆ ಒಂದು ತಿಪ್ಪಜ್ಜಿ ಸರ್ಕಲ್ ಅಂತ ಇವ್ರದ್ದು ಈ ಡೈಲಾಗ್ ಬರ್ಸೋಕ್ಕೆ ಹೋದಾಗ ಬಿ ಎಲ್ ವೇಣವ್ರ ಹತ್ರ ಅದು ಆರ್ಟಿಕಲ್ ನೋಡಿದೆ, ಸಂಡೇ ಬಂದಿತ್ತು.
ಹ್ಞೂ
ಏನು ಸರ್ ಒಳ್ಳೆ ಸಿನಿಮಾ ಟೈಟ್ಲ್ ಇಟ್ಟಂಗೆ ಇಟ್ಟಿದ್ದಾರೆ. ಇಲ್ಲ, ಅದೊಂದು ದೇವದಾಸಿ ಕತೆ. ಎಷ್ಟು ವರ್ಷ ಆಯ್ತು ಸರ್? ಸತ್ತು ನಲ್ವತ್ತೆರಡು ವರ್ಷ. ಒಬ್ಬ ಆಯಮ್ಮಂದು ಇನ್ನೂ ಹೆಸರಿದೆಯಾ ಸರ್ಕಲ್ಗೆ, ಪರವಾಗಿಲ್ವೇ, ಉಸಿರು ಹೋದರೆ ಹೆಸರಿದೆ ಅಂದಾಗ ನನಗೆ ಅದು ಒಂಥರ ಇನ್ಸ್ಪೈರ್ ಅದನ್ನು ತರಿಸಿ ನೋಡಿದೆ, ಇದು ಸಿನಿಮಾ ಮಾಡುವ ಸರ್. ಏ ಇದೇನು ಮಾಡ್ತೀವಿ ಸುಮ್ಮನೆರಪ್ಪ, ಪುಟ್ಟಣ್ಣವ್ರಿಗೆ ಬರ್ದಿದ್ದೀನಿ, ನಾನು ಸಿದ್ಧಗಂಗನವ್ರಿಗೆ ಬರ್ದಿದ್ದೀನಿ, ಭಾರ್ಗವ್ರಿಗೆ ಬರ್ದಿದ್ದೀನಿ, ಏನಿದು ಇಷ್ಟೇ ಇಷ್ಟು ಬ Content ಇಲ್ಲ ಮಾಡ್ತೀನಿ ಸರ್ ಅಂದೆ. ಮಾಡಿ ಅದು ಆಯಿತು. ಇವರು ಸ್ವಲ್ಪ ಡ್ರಾಪ್ ಆಯಿತು ಶಿವಣ್ಣವ್ರದ್ದು ಡೇಟ್ ಕೊಡೋಕ್ಕೆ. ಎಲ್ಲ ಒಂದು ಸುಮಾರು ಪಿಕ್ಚರ್ ನಮ್ಮ ಶಿವಣ್ಣ ಹತ್ರ ಏನಪ್ಪ ಅಂದರೆ ಒಪ್ಕೊಂಡ್ಬಿಟ್ಟಿರ್ತಾನೆ ಕತೆಗಳು, ಯಾವ್ಯಾವ ಗ್ಯಾಪ್ನಾಗ ನೋಡಿ ಕೊಡ್ತಾ ಇರ್ತಾರೆ.
ಹಾಂ.
ಪಾಪ ಅವ್ರದ್ದು ತಪ್ಪಿಲ್ಲ, ಯಾಕಂದರೆ ಯಾರೋ ಬಂದ ನಿರ್ಮಾಪಕರು ಮನಸ್ಸು ನೋಯಿಸಬಾರ್ದು ಎಂಬುದು ಅಂತ ಅವರಿಗೆ ಕೊಡೋಣ, ಆಯ್ತು ಮಾಡೋಣ ಮಾಡೋಣ ಅಂತ ಯಾರನ್ನೂ ಇಲ್ಟ್ರೀಟ್ ಮಾಡಲ್ಲ ಶಿವಣ್ಣ ಕೂಡ.
ಹ್ಞೂ
ಆಮೇಲೆ ತುಂಬ ಸಿಂಪಲ್ ಸೋಷಿಯಲ್, ಅದ್ರಾಗೇನು ಭೇದ ಭಾವ, ಅವನು ಹಿಂಗೆ ನಾನು ಅವ್ನ ಯಾಕೆ ಮಾತಾ ಇದಿಲ್ಲ. ಏ ಹೇ ಬಾಮ್ಮ ಏ ಬಾಮ್ಮ ಏ ಬಾಮ್ಮ ಶೂಟಿಂಗ್ನಲ್ಲಿ ಅಷ್ಟೇ, ಹಾಂ ರೆಡಿ ರೆಡಿ ರೆಡಿ, ಅವರು ನನ್ನಿಂದ ಲೇಟ್ ಆಗಬಾರ್ದು ಅಂಬುದು ಅದು ಇದೆ ಅವ್ರ ಹತ್ರ. ಸೇಮ್ ಬಿಡಿ ಅದು, ನಾವು ಆದರೂ ಯಾರನ್ನೂ ಅವ್ರ ಮಕ್ಕಳನ್ನೂ ಹೊಗಳೋದಲ್ಲ. ಸೊ ಹಾಗಾಗಿ ಲೇಟಾಗೋಯ್ತು. ನಾನು ತಿಪ್ಪ ಸರ್ಕಲ್ಗೆ ಹೋಗ್ಬಿಟ್ಟೆ. ಆ ಟೈಮ್ನಾಗ ಇವ್ರಿಗೊಂದು ಡೇಟ್ ಬಂದಿತ್ತು, ಆ ಡೇಟೇ ನಾವಿಲ್ಲ.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಅದು ಮುಗಿಸ್ಕೊಂಬರೋತ್ತಿಗೆ ಮತ್ತೆ ನೋಡಿದ್ರೆ ಹಿಂಗಾಗ್ಬಿಟ್ಟು ಚಿಕ್ಕಣ್ಣ, ಇನ್ನೊಂದು ಎರಡು ವರ್ಷ ವೆಯ್ಟ್ ಮಾಡು ಅಂದರು. ಅಷ್ಟೊತ್ತಿಗೆ ಪ್ರೊಡ್ಯೂಸರ್ ಮತ್ತೆ ಅನ್ಕೊಂಬಿಟ್ಟಿದ್ದೀನಿ, ಮನೆಗೆ ಹೇಳ್ಬಿಟ್ಟಿದ್ದೀನಿ ನಾನು ಅಂತ ಒಂದೊಂದು ಅವ್ರಿಗೆ ಈಗ ಆ ದುಡ್ಡು ಎತ್ತಿಟ್ಬಿಟ್ಟಿದ್ದೀನಿ, ಅದು ಮಾಡಿಬಿಡೋಣ ಅಂತ. ಸರಿ ಯಾರಾದ್ರೂ ಹಾಕ್ಬಿಡಿದ್ರೆ ಅವರೇ ಹೇಳಿದ್ರು, ಇಲ್ಲ ನಮ್ಮ ವಿಜಯ ರಾಘವೇಂದ್ರನ ಹಾಕ್ಬಿಡೋಣ, ಚಿನ್ನೇಗೌಡ್ರ ಮಗನ್ನ, ಹೆಂಗೆ ಅಣ್ಣವ್ರ ಫ್ಯಾಮ್ಲಿ ಅಲ್ವಾ, ನಮಗೆ ಅಣ್ಣವ್ರ ಮಕ್ಕಳು ಬೇಕಂತ ಹೋದ್ವಿ, ಸಿಗಲಿಲ್ಲ, ಅಣ್ಣವ್ರ ಹುಡುಗನ ಕಡೆಯವ್ರ ರಿಲೇಷನ್ನ ಹಾಕೊಂಬಿಡೋಣ ಅಂತ ವಿಜಯ ರಾಘವೇಂದ್ರ.
ಹ್ಞೂ
ಆಯಿತು ಸರ್ ಅಂತ ಹೋದೆ. ವಿಜಯ ರಾಘವೇಂದ್ರದ್ದು ಮಾತ್ರ ಪಾಪ ಅವರು ಒಪ್ಕೊಂಡು ಚೆನ್ನಾಗಿದೆ ಅಣ್ಣ ಮಾಡೋಣ ಕತೆ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ನಮ್ಮ ಇವರು ಯಾರು ಮೇಘನ ಅಂತ ಹೇಳ್ಬಿಟ್ಟು ನಮ್ಮ ಪ್ರಮೀಳ ಅವ್ರ ಮಗಳು, ಅವ್ರ ಹತ್ರ ಹೋದೆ, ಸುಂದರರಾಜನ್ ಅವರಿಬ್ಬರು ಇದ್ದರು ಮನೇಲಿ, ಹೇಳಿದೆ ಹಿಂಗೆ ಹಿಂಗಾಗುತ್ತೆ, ಏ ಅವ್ರು ಇಷ್ಟು ಬೇಕು ಅಷ್ಟು, ಕತೆ ಹಿಂಗಿದೆ, ಒಳ್ಳೆಯ ಕತೆ ಇದು, ಸೆಂಟಿ ನಮ್ಮದು ಮಸಾಲೆ ಗಿಸಾಲೆ ಕುಣಿದು ಬಡಿಯೋದು ಇಲ್ಲ ಇಲ್ಲ ಅಂತೆ ಅವರು ಒಪ್ಕೊಂಡ್ರು.
ಹ್ಞೂ
ಆಮೇಲೆ ರಂಗಣ್ಣವರು ಲಕ್ಷ್ಮೀ ಮೇಡಮ್ ಮಡ್ರಾಸ್ಗೆ ಹೋದೆ.
ಹ್ಞೂ
ಓ ಏನೋ ಚಿಕ್ಕಣ್ಣ ನಿನ್ಗೆ ವಯಸ್ಸೇ ಆಗಲ್ಲೇನೋ ಅಂದರು. ರವಿಚಂದ್ರ ವರ್ಕ್ ಮಾಡಿದ್ದೆ ನಾನು, ಸುಮಲತಾ ಮೇಡಮು ಅವರು ಇಬ್ಬರು ಇದ್ದರು ಆ ಪಿಕ್ಚರ್ನಲ್ಲಿ.
ಹ್ಞೂ
ಏ ಇಲ್ಲಮ್ಮ ಎಲ್ಲ ನಿಮ್ಮಂಥವ್ರ ಆಶೀರ್ವಾದ, ಏಯ್ ನನಗಿಂತ ದೊಡ್ಡವ ನೀನು ಸುಮ್ಮನೆ ಇರು, ಇವೆಲ್ಲ ಮಾಡಬೇಡ ನಮಸ್ಕಾರ ಮಾಡೋಕ್ಕೆ ಹೋದೆ. ಹೋದ ತಕ್ಷಣ ನಾವು ಅಮ್ಮ ಅಮ್ಮ ಅಂತೀವಿ ಇವತ್ತಿಗೂ ಲಕ್ಷ್ಮಮ್ಮ.
ಹ್ಞೂ ಹ್ಞೂ
ಸೊ ಆಮೇಲೆ ಒಪ್ಕೊಂಡ್ರು ಅವರು, ಆಯ್ತು ಮಾಡೋಣ ಅಂದ್ರೆ. ಅವರು ಪೇಮೆಂಟ್ ಕಮ್ಮಿ ಮಾಡಿದರು, ಎಲ್ಲರೂ ನಾವು ಹೋಗಿ ಎಲ್ಲ ಮಾತಾಡಿ ಕೋಆಪ್ರೇಟ್ ಮಾಡಿದ್ರು.
ಕೋಆಪ್ರೇಟ್ ಮಾಡಿದ್ರು.
ಆಯಿತು ಅಂತ ಹನ್ನೆರಡು ದಿವಸ ಬೇಕು ಮೇಡಮ್, ಆಯಿತು ಕೊಡಿ ಅಂದರೆ ಒಂದೇ ಶೆಡ್ಯೂಲ್ ಕೊಡೋಕ್ಕಲ್ಲ, ಎರಡು ಶೆಡ್ಯೂಲ್ ಇಟ್ಕೊ ಅಂದರು. ಆಯ್ತಮ್ಮ ಕೊಡ್ತೀನಿ. ಸೊ ಹಾಗೆ ಎಲ್ಲ ರಂಗಾಯಣ ರಘು ಇಂಥವ್ರನ್ನೆಲ್ಲ ಮಾಡಿ ಸರ್ ಭಾಳ ಚೆನ್ನಾಗಿ ಬಂತು ಸರ್.
ಹ್ಞೂ
ಆದರೆ ಒಂದು ಕೆಲವೊಂದು ಆಮೇಲೆ ನಮ್ಮ ನಿರ್ಮಾಪಕರು ಏನು ಮಾಡಿದರು, ಸರ್ ನಿಮ್ಗೆ ಇನ್ನೂ ಟೈಮ್ ತೊಗೊಳ್ಬೇಕಾರೆ ಸಂಭಾಷಣೆ ಇನ್ನೂ ಶ್ರೀ ಬಿಳಿಗಿರಂಗನ ಬೆಟ್ಟದಕ್ಕೆ ಹೋದ್ವಿ. ಅಲ್ಲಿ ಬಿಳಿಗಿರಂಗನ ಬೆಟ್ಟದಲ್ಲಿ ಒಂದು ತಿಂಗಳಿದ್ವಿ ಸಪ್ರೇಟ್.
ಹ್ಞೂ
ಒಂದು ಅಯ್ಯಂಗಾರ್ ಮನೆಯಿಂದ ಊಟ ಬರೋದು ನಮಗೆ. ನಾನು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಇಬ್ಬರು, ನಟರಾಜ ಕೃಷ್ಣ ಅಂತಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋದೆ.
ಹ್ಞೂ
ಅವ್ರನ್ನ ಕರ್ಕೊಂಡೋಗಿ ನನಗೆ ಡೈಲಾಗ್ ಚೇಂಜ್ ಮಾಡಿಸ್ತಾ ಅಲ್ಲಿ ಅದು ಅದಕ್ಕೂ ಬಿ ಎಲ್ ಒನ್ನವ್ರು ಬರೆದ್ರು. ನನಗೆ ಕೆಲವು ಸೀನ್ಗಳು ಮೂವ್ ಆಗಲ್ಲ ಅಂದರೆ ಅಲ್ಲಿ ಬ್ರೇಕ್ ಆಗುತ್ತೆ.
ಹ್ಞೂ ಹಾಂ
ಸಂಗೀತಂ ಶ್ರೀನಿವಾಸರಾವ್ ಹೇಳಿದ್ರು, scene take up and landing ಚೆನ್ನಾಗಿರ್ಬೇಕಂತ, ಸ್ಮೂತಾಗಿರ್ಬೇಕು.
ಹಾಂ ಹಾಂ ಹಾಂ
ಸಂಗೀತಂ ಶ್ರೀನಿವಾಸರಾವ್ ಅವರು ಅಣ್ಣವ್ರಿಗೆ ತುಂಬ ಇಷ್ಟ ಸಂಗೀತಂ ಶ್ರೀನಿವಾಸರು ಕಂಡ್ರೆ.
ಹಾಂ
ಅವ್ರು ನಮ್ಮನ್ನು ಆ ಕತೆಗೆ ಇಲ್ಲಿ ಇಲ್ಲಿ ಕರ್ಕೊಂಬಂದ್ಬಿಡ್ತಾರೆ, ಆ ಪಾತ್ರದ ಒಳಗಡೆ ತಂದು ಕುಂದಿಸ್ಬಿಡ್ತಾರೆ ನಮ್ಮನ್ನು ಅಂತ ಹೇಳ್ತಿದ್ರು ಅಣ್ಣವ್ರು ಊಟಕ್ಕೆ ಕುಂತಾಗ ಅಲ್ಲೇ ನಾವು ಮದ್ರಾಸ್ ಮನೆಯಲ್ಲಿ. ಯಾಕಂದ್ರೆ ಶ್ರಾವಣ ಬಂತು ಫಸ್ಟ್ ಆಲೋಚನೆ ಮಾಡಿದ್ವಿ, ಸೆಕೆಂಡ್ ಶ್ರಾವಣ ಬಂತು, ಅವೆರಡು ಪಿಕ್ಚರ್ ನಾನು ಮಾಡಿದೆ ಅವ್ರ ಜೊತೆಲಿ, ಆ ಒಂದು ಭಾಗ್ಯ ಸಿಕ್ತು.
ಸೊ ಹಾಗಾಗಿ ಅವರು ಸೈಲೆಂಟಾಗಿರ್ತಿದ್ರು, ಆರ್ಭಟ ಇಲ್ಲ, ಅದ್ದೂರಿ ಇಲ್ಲ, ಸಿಂಪಲ್, ಕೈಲೊಂದು ವಾಚ್ ಇಲ್ಲ, ಸಿಂಪಲ್ ಒಂದು ಹವಾಯಿ ಚಪ್ಪಲಿ ಹಾಕೊಂಬರೋ. ಡೈರೆಕ್ಟರ್ ಅಂದ್ರೆ ನೀವು ನಂಬಲ್ಲ, ಅಷ್ಟೇ ಡೌನ್ ಟು ಅರ್ತ್ ಅವರು.
ಹ್ಞೂ
ಫಸ್ಟ್ ಪಿಕ್ಚರ್ ಅವ್ರ ಪಿಕ್ಚರ್ ನೋಡಿದ್ದೆ ನಾನು ಮದ್ರಾಸಿನ ಬ್ಲ್ಯಾಕ್ ಆ್ಯಂಡ್ ವೈಟ್, ದಿಕ್ಕೆಟ್ಟ ಪಾರ್ವತಿ ಅಂತೇಳಿ, ಲಕ್ಷ್ಮಿ.
ಹ್ಞೂ ದಿಕ್ಕೆಟ್ರ ಪಾರ್ವತಿ.
ಅವಾಗ ಎಪ್ಪತ್ತ್ಮೂರು ಎಪ್ಪತ್ತ ಎರಡರಲ್ಲಿ ಬಂದಿತ್ತು ಆ picture, black and white, first picture direction ಅವ್ರದ್ದು.
ಹ್ಞೂ
ಸರ್ ನಿಮ್ಮ ಪಿಕ್ಚರ್ ಚೂಸನ್ ಸರ್, ಕನ್ನಡ ಮಾತಾಡಯ್ಯ, ನಾವು ಕನ್ನಡದವ್ರು ರಾವುಗಳು ಅಂತಂದರು. ಅಯ್ಯೋ ಆಯಿತು ಸರ್,
ಅವರು ಸಂಸ್ಕಾರದಲ್ಲಿ ಕೆಲಸ ಮಾಡಿದರು ಅವರು ಪಟ್ಟಾಭಿರಾಮ್ ರೆಡ್ಡಿ ಅವ್ರ ಜೊತೆ.
ಸಂಸ ಸಂಸ್ಕಾರದಲ್ಲಿ ಕೆಲಸ ಮಾಡಿ. ಸೊ ಹಾಗಾಗಿ ಆಮೇಲೆ ಸತ್ಯಹರಿಶ್ಚಂದ್ರ ಮಾಡಿರ್ಬೇಕು ಅವರು, ವರ್ಕ್ ಮಾಡಿರ್ಬೇಕು ಅನಿಸ್ತದೆ ನನಗೆ. ನಾಗರೆಡ್ಡಿ ಅವ್ರದ್ದೆಲ್ಲ, ನಾಗರೆಡ್ಡಿ Studio ಪಿಕ್ಚರ್ಗಳೆಲ್ಲ ಅವ್ರು ಮಾಡ್ತಾಯಿದ್ರು, ವರ್ಕ್ ಮಾಡ್ತಾಯಿದ್ರು.
ಹಾಂ ಹಾಂ.
ಅದು ಸರಿಯಾಗಿ ಗೊತ್ತಿಲ್ಲ ನನಗೆ, ಅಸೋಸಿಯೇಟಾಗಿ ವರ್ಕ್ ಮಾಡಿದ್ರೆ ಏನೂ ಗೊತ್ತಿಲ್ಲ.
ಹ್ಞೂ
ಸತ್ಯ ಅರವತ್ನಾಲ್ಕು ಅರವತ್ತ್ಮೂರಲ್ಲಿ ಶೂಟಿಂಗು, ಅರವತ್ನಾಲ್ಕರಲ್ಲಿ ರಿಲೀಸ್ ಆಯ್ತು ಅದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅಂಥ ದೊಡ್ಡ ದೊಡ್ಡ ಮಹನೀಯರ ಹತ್ರ ಎಲ್ಲ ತಿಳ್ಕೊಂಡು ಯಾವ ಥರ ಸ್ಕ್ರಿಪ್ಟ್ ತಗೊಂಡು ಹೋಗ್ಬೇಕು ಅನ್ನೋದು ಒಂದು ಅನುಭವ ಬಂತು ನನಗೆ.
ಹ್ಞೂ
ಅದು ಎಲ್ಲ ಭಗವಾನ್ ಸರ್ ಆಗ್ಬೋದು, ದೊರೆ ಭಗವಾನ್ ಸರ್ ಆಗ್ಬೋದು, ಸಂಗೀತ ಶಿವರಾಮ್ ಸರ್ ಆಗ್ಬೋದು. ವಿಜಯ್ ರೆಡ್ಡಿ ಅವರು ಟೆಕ್ನಿಕಲ್ಲಾಗಿ ನಂಬರ್ ಒನ್. ಅವ್ರಿಗೆ ಏನಪ್ಪ ಅಂದರೆ ಕತೆ ಹೇಳೋಕ್ಕೆ ಬರಲ್ಲ, ಏ ಚೊಕ್ಕ ನೀವೇ ಚಪ್ರ ಅಂತಾರೆ ಅವರು, <laughs> ಯಾರೇನು ಅವ್ರಿಗೆ ಇವ್ರಿಗೆ ಆ ಥರ ಅವರು.
ಹ್ಞೂ
ಸೋಮಶೇಖರ್ ಸರ್ ಅವರು ಲೆಜೆಂಡ್ ಡೈರೆಕ್ಟರ್, ಅವ್ರು ಹೊಡೆಯೋದ್ರಲ್ಲಿ ನಂಬರ್ ಒನ್ ಅವರು. ಅಂದರೆ ಅವ್ರಿಗೆ ನಂಬರ್ಸ್ ಆಫ್ ಡೇಸ್ ಲೆಕ್ಕ ಇರಲ್ಲ, ಎಷ್ಟು ದಿವಸ ಅಂತ ಗೊತ್ತಿರಲ್ಲ, ಹೋಗ್ತಾ ಇರ್ತಾರೆ, ಅವ್ರಿಗೆ ಬಂದಿದ್ದು ಮಾಡಲೇಬೇಕು ಆ ಥರ ಅಂತ ಆಟೋವಾಗಿ ಎಲ್ಲ ದೊಡ್ಡ ದೊಡ್ಡ ಮಹನೀಯರು, ಅವರವರು ಟೆಕ್ನಿಕ್ಕು. ಮೇಯ್ನ್ ನಮಗೆ ಇನ್ನೊಂದು ಏನಪ್ಪ ಅಂದರೆ ಎಡಿಟರ್ ಭಕ್ತ ಸರ್, ಅವರು ನಾಯ್ಡೆ ನಮ್ಮ ಭಕ್ತ ಸರ್.
ಹ್ಞೂ
ಅಣ್ಣವ್ರು ಒಂದು ಮಾತು ಹೇಳಿದ್ರು, ಅವರಿರೋವರೆಗೆ ನಾನಿರ್ತೀನಿ, ನಾನಿರೋವರೆಗೆ ಅವರಿರಲಿ, ಯಾರನ್ನು ಚೇಂಜ್ ಮಾಡಿಬಿಡಿ ಅಂತ ಹೇಳಿದರು.
ಹ್ಞೂ
ಅಷ್ಟು ಅಣ್ಣವ್ರಿಗೆ ಭಕ್ತ ಸರ್ಗೆ ಆ ಪಿಕ್ಚರ್ಗೆ ಎಡಿಟರ್ ಅಂದರೆ ಅವರು ನಂಬರ್ ಒನ್. ಅಣ್ಣವ್ರನ್ನ ಹೆಂಗೆ ಮೋಲ್ಡ್ ಮಾಡ್ಬೇಕಂತ ಅವರು ತೋರಿಸ್ಕೊಡೋರು, ಶಾರ್ಟ್ ಡಿವೈಡ್ ಮಾಡಿಕೊಡೋರು ಡೈರೆಕ್ಟ್ರಿಗೆ.
ಹ್ಞೂ
ಅಕಸ್ಮಾತ್ ನೀವು ಇಂಟ್ರಡಕ್ಷನ್ ಸರಿಯಾಗಿ ಮಾಡಿಲ್ಲ ಅಂದರೆ ಡಿವೈಡ್ ಮಾಡಿಕೊಡೋರು ಅವರು, ಹಿಂಗೆ ಹಿಂಗೆ ಎಡ್ತಿಟ್ವಾ ಅಂತ ಹೇಳ್ಬಿಟ್ಟು ತಮಿಳಾಗ ಹೇಳಿ ಕಳ್ಸೋರು ಅವರು.
ಹ್ಞೂ ಹ್ಞೂ
ತೆ ಮನೆಗೆ ತೆಲುಗು ಮಾತಾಡೋರು ಮದರ್ ಟ್ಯಾಂಗು. ಸೊ ಹಾಗಾಗಿ ಅವ್ರ ಹತ್ರ ನಾವು ಕಲ್ತು, ನಾವೆಲ್ಲ ಹಿಂದ್ಗಡೆ ಹಿಂಗೆ ಕೈ ಕೈ ಮೂವಿಲ್ಲ ಅವಾಗ ಹಿಂಗೆ ನಿಂತ್ಕೊಂಡಿರ್ಬೇಕು,
ಸೊ ಹ್ಞೂ
ಮಾಡಿ ಮೇಕಪ್ ಅಂಗಡ ఏంಡ ದನ ಕಾಯಕ್ಕೆ ಹೋಗ್ರಲ್ಲಿ ನೋಡಿ ಅಲ್ಲಿ ಆ್ಯಕ್ಷನ್ ಅಂತ ಕಂಟಿನ್ಯೂಟಿ ನೋಡ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಬೇಸಿಕ್ ಬಿತ್ತು ಡೈರೆಕ್ಷನ್ ಅಂದರೆ ಏನು ಸರ್. ಡೈರೆಕ್ಷನ್ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಎಡಿಟಿಂಗ್ ಸೆನ್ಸಲ್ಲಿ ಅಂದರೆ ನೀವು ಡೈರೆಕ್ಟ್ರೇ ಅಲ್ಲ, ಶಾರ್ಟ್ ಡಿವೈಡ್ ಮಾಡೋಕ್ಕಾಗಲ್ಲ. ಮೇಯ್ನ್ ಸ್ಕ್ರಿಪ್ಟೆಡ್ ಏನಪ್ಪ ಅಂದರೆ ರೈಟ್ರದು, ಬಟ್ ಟೆಕ್ನಿಕಲ್ ಎಡಿಟ್ರದ್ದು. ಒಬ್ಬ ಕ್ಯಾಮ್ರಾಮನ್ ಗೊತ್ತಾಗುತ್ತೆ ಇವನು ವೀಕ್ನೆಸ್, ಡೈರೆಕ್ಟ್ರ್ ವೀಕ್ನೆಸ್, ನೆಕ್ಸ್ಟ್ ಎಡಿಟ್ರಿಗೆ ಗೊತ್ತಾಗುತ್ತೆ. ಸೊ ಇವರಿಬ್ಬರಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಎರಡು ಕಣ್ಣು ಯಾವುದಪ್ಪ ಅಂದರೆ ಕ್ಯಾಮ್ರಾ, ಒಂದು ಎಡಿಟಿಂಗು. ನೆಕ್ಸ್ಟ್ ಬ್ಯಾಕ್ ಬೋನ್ ಯಾವುದಪ್ಪ ಅಂದರೆ ಮ್ಯೂಸಿಕ್ಕು.
ಹ್ಞೂ
ಯಾಕಂದ್ರೆ ನೀವು ಆ ಫೀಲಿಂಗ್ ತಕ್ಕಂಗೆ ಅವ್ನು Music ಕೊಟ್ಟಿಲ್ಲ ಅಂದರೆ, ಅಂದರೆ ಅವ್ರೇನು ಹೇಳ್ತಾರೆ Music ಡೈರೆಕ್ಟರ್ ಈಗ Rajan Nagendra sir, G K Venkatesh sir, ನೀವು ಶಾರ್ಟ್ ತೆಗೆದಿದ್ದು ತಾನೇ ನಾನು ಕೊಡ್ಬೋದಲ್ಲಿ, ಇಲ್ಲಿ ಬೇಕು ಅಂತ ಕೇಳ್ತೀಯಪ್ಪ, ನೀವು ಶಾರ್ಟ್ ತೆಗೆದಿಲ್ಲಲ್ಲ, ನಾನೇನು ಕೊಡಲಿ ಅಲ್ಲಿ, ಆ ಪ್ಯಾಥಸ್ ಫೀಲ್ ಇಲ್ವಲ್ಲ, ಅವನು ಫೇಸ್ ರಿಯಾಕ್ಷನ್ನಾಗ ಇಲ್ವಲ್ಲ, ನಾನು ಹೆಂಗೆ ಕೊಡೋಕ್ಕಾಗುತ್ತೆ ಅಂತ ಹೇಳ್ತಾರೆ ಜಿ ಕೆ ವೆಂಕಟೇಶ್.
ಹ್ಞೂ ಹ್ಞೂ
ಹೋಗಲ್ಲ ಸರಿ ನೀನು ತಗೊಂಬ ಹೋಗಿ ಇನ್ನೊಂದು ಸಲ. ಆ ಥರ ಅವರು ಎಲ್ಲರೂ ಶ್ರಮ ಪಡ್ತಿದ್ರು ಸರ್. ಸರಿ ಏನೋ ಬಂದು ಬಂತು ಸಿಕ್ತಿ ಯಾವುದೋ ಮಾಡಿ ಬರ್ಕೊಟ್ಟು ಎಲ್ಲ ಕಿತ್ಕೊಟ್ಟು ಹೋಗ್ಬಿಡೋಣ ಅನ್ನೋ ಭಾವನೆ ಉದಯಶಂಕರ್ ಸರ್ಗೆ ಇದ್ದಿಲ್ಲ.
ಉದಯಶಂಕರ್ ಉದಯಶಂಕರ್ ಸರ್ದು ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನೀವು, ಅದು ಯಾರೂ ಹೇಳಿಲ್ಲ.
ಇವರೇ. ಹ್ಞೂ
ಏನು ಸರ್ ನಮ್ಮ ಕಂಪ್ನಿಗೆ ಮಾತ್ರ ಇಷ್ಟೊಂದು ಸಂಭಾವನೆ ತೊಗೊಳ್ತಾರೆ, ಇದು ಯಾವುದೋ ಬಂತು ಅವನ ಕೈ. ನಾನೇ ಹೊಸ ಬಾಳು ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಹತ್ತು ಸಾವಿರ ರೂಪಾಯಿ ಕೊಟ್ಟೆ, ಬರ್ಕೊಟ್ರು.
ಹ್ಞೂ
ಇದಕ್ಕೆ ಮುಂಚೆ ನಾನು ಹೇಳ್ತಿದ್ದೆ, ಅವ್ರು ಬಂದರು ಯಾರೋ ಕೊಡಿ ಸರ್ ಇಷ್ಟೇ ಬಡ್ಡಿ ಅಂದರು, ಆಯ್ತು ಹೋಗಯ್ಯ ಇಟ್ಬಿಟ್ಟು ಹೋಗಯ್ಯ ಬರ್ಕೊಡ್ತೀನಿ ಅಂತಿದ್ರಿ. ಹೌದಪ್ಪ, ನೀವು ಐದಾರು ತಿಂಗಳು ಹಾಕಿ ರುಬ್ತೀರ, ಅಣ್ಣ ತಮ್ಮ ಬರ್ತಾರೆ ರುಬ್ತಾರೆ, ಆರ್ಟ್ ಡೈರೆಕ್ಟ್ರ್ ಬರ್ತಾನೆ, ಕ್ಯಾಮ್ರಾಮ್ಯಾನ್ ಬರ್ತಾನೆ, ಎಲ್ಲರಿಗೂ ಕತೆ ಒಪ್ಸ್ಬೇಕು ನಾನು.
ಹ್ಞೂ
ಇಷ್ಟು ಡಿಸ್ಕಷನ್ ನಡಿಬೇಕಿಲ್ಲಿ ಸ್ವಾಗತ ಹೋಟ್ಲಾಗ ಹಾಕಿ ರುಬ್ತೀರ ನೀವು. ಬರ್ತಾನೆ, ಕಣ್ಣಿಗೆ ಹೊತ್ಕೊಂಡು ಕೊಡ್ತಾನೆ. ಅಕಸ್ಮಾತ್ ಆ ಪಿಕ್ಚರ್ ಬಿಟ್ಟೆ ಕಣಲ್ಲೋ ಚಿಕ್ಕಣ್ಣ, ಯಾರೋ ಬರೆದ್ಬಿಟ್ಟ ನೀನಂತವನು, ಇಪ್ಪತ್ತೈದು ವಾರ ಹೋಗ್ಬಿಡ್ತದೆ, ಇಲ್ಲಿರೋ ಐದು ಕಂಪ್ನಿ ಅಲ್ಲಿಗೆ ಹೋಗ್ಬಿಡ್ತಾವೆ ಗೊತ್ತಾ? ಅಂದರೆ ನಿಮ್ಮ ಕಂಪ್ನಿಗೆ ನಾನು ಅದನ್ನ ಬರ್ಕೊಡ್ತಿಲ್ಲಪ್ಪ, ನಿಮ್ಮ ರೂಮ್ನಾಗೆ ನಾನು ಮನೆಗೆ ಕುಂತ್ಕೊಂಡು ಬರಿತೀನಿ, ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೆ ಬರಿತೀನಪ್ಪ ಅಂತಿದ್ರು ಸರ್. ಅಂದರೆ ಎಷ್ಟು ಅವರು ಮನುಷ್ಯರಿಗೆ. ಆಮೇಲೆ ಅವರು ಮನೆಗೆ ಬರೋರು, ಮನೆಗೆ ಬಂದುಬಿಟ್ಟು ನಾವೆಲ್ಲ ಕಾರ್ನಾಗ ಹೋಗ್ತಿದ್ವಿ, ಅಲ್ಲಿಂದ ಪಿಕಪ್ ಮಾಡ್ಕೊ ಒಂದೊಂದು ಸಲ ಇವತ್ತು ಉದಯಶಂಕರ್ ಅವ್ರನ್ನಂತೆ ಪಿಕಪ್ ಮಾಡ್ಕೊಂಡು ಹೋಗ್ರು, ಅವ್ರ ಮನೆಗೆ ಕಾರ್ ಬಂದು ಅವ್ರ ಕಾರ್ ಏನೋ ಆಗಿರ್ತೈತೆ. ಅವಾಗ ನಾನು ರಾಜಶೇಖರ್ ಹಿಂಗೆ ಹೋಗೋ ಹೊತ್ನಾಗೆ ಅವ್ರ ಮನೆಗೆ ಹೋಗ್ತಿದ್ವಿ. ಹೋದರೆ ಹೊರಗಡೆ ಎಲ್ಲ ಫೈಲ್ ಗೀಲೆಲ್ಲ ಪೇಪರ್ ಇಟ್ಕೊಂಡು ಬರೋರು, ಹಿಂಗೆ ಪಂಚೆ ಶರ್ಟು ಬೇಸ್ ಈ ಬುತ್ತಿಗೆ ಒಂದು ಚೂರು ಇಟ್ಕೊಂಡು ಬಂದು ಬರೋ ಶಾರದಾ ಅಂತ ಕಾಗ್ಯಾರು. ಆ ಮೇಡಮ್ ಹೆಸರು ಶಾರದಾ ಮೇಡಮ್. ಹಾಂ ಏನು ರೀ ಅಂತ ಬರೋರು. ಮತ್ತೆ ಬಾಗಿಲ ಹತ್ರಕ್ಕೆ, ಬಾಡಿಯಲ್ಲಿರುತ್ತೆ ಜೀವ ಎಲ್ಲ ಇಲ್ಲಿರುತ್ತೆ, ಬರಲ್ಲ, ಅಯ್ಯೋ ಹೋಗಪ್ಪ ತಂದೆ ನೀನು ಹೋಗಿ ಮೊದಲು. ಈ ಥರ ಸರ್ ಅವರು ಸದಾ ನಗಿಸ್ತಾಯಿದ್ರು ನಗ್ತಾಯಿದ್ರು ನಮ್ಮನ್ನು. ಏ ಬಳ್ಳಾರಿ ಏನಾದ್ರು ಕೆದ್ಕೊ ನೀನು, ಕೆದ್ಕಿದ್ರೆ ಏನೋ ಒಂದು ಐಡಿಯಾ ಬರ್ತಕಣಲ್ಲೇ ನನಗೆ ಅಂತನ್ನೋರು. ಆ ಥರ ಯಾರಿಗೂ ಅಹಂಕಾರ ಶ್ರಮ ಇತ್ತು ಸರ್. ಪ್ರತಿಯೊಬ್ಬರು ಅವ್ರವ್ರ ವರ್ಕಲ್ಲಿ ಅವ್ರು ಶ್ರಮ ಪಟ್ಟರೆ ಅದು ಸಿನಿಮಾ.
ಇಂಥವರೆಲ್ಲರ ಒಂದು ಅನುಭವನ ಇಟ್ಕೊಂಡು ನೀವು ಆ ಸಿನಿಮಾ ಮಾಡೋಕ್ಕೆ ಹೋದ್ರಿ.
ನಾನು ಅದನ್ನು ಇಟ್ಟು ಹಾಂ ಕರೆಕ್ಟ್ ಪಾಯಿಂಟ್ ಬಂದರೆ ನೀವು ಅದು ಎಲ್ಲ ಇವರೆಲ್ಲರದ್ದು ವಿದ್ಯೆ ಇತ್ತಲ್ಲ ಅಲ್ಲಿ ಭೂಮಿ ಬಗ್ಗೆ. ರೈತ ಅವನು ಸಿಟಿ ನೋಡ್ತಾನೆ, ವಾತಾವರಣ ಹದಗೆಟ್ಟ ವಾತಾವರಣ,
ಹ್ಞೂ
ಹಿಂಸೆ ಸಿಟಿಯಲ್ಲಿ ವಾತಾವರಣ ಸರಿಯಾಗಿಲ್ಲ, ಉಸಿರುಗಟ್ಟ ವಾತಾವರಣ.
ಉಸಿರುಗಟ್ಟುವಂಥ ವಾತಾವರಣ.
ಆಮೇಲೆ ಎಲ್ಲಿ ನೋಡಿದರೆ ಮೆಕ್ಯಾನಿಕ್ ಲೈಫ್, ಅದರಲ್ಲೇ ನನಗೆ ಅದು ಅರ್ಥ ಆಗಿದ್ದು ಯಾಂತ್ರಿಕ ಜೀವನ.
ಹ್ಞೂ
ಇಲ್ಲಿ ಬದುಕೋಕ್ಕೋಸ್ಕರ ಏನೋ ಮಾಡಬೇಕು ಅನ್ನೋ ಜೀವನ ಇದು ಬೇಡ, ಇದು ಏನೇ ಇದ್ದರೂ ನಮ್ಮ ಹಳ್ಳಿ ಅಂತ ಹೇಳ್ಬಿಟ್ಟು ಹಳ್ಳಿಗೆ ಬರ್ತಾನೆ, ನೋಡ್ತಾನೆ, ಆ ಪ್ರಕೃತಿ ನೋಡ್ತಾನೆ, ಆ ಇದು ನೋಡ್ತಾನೆ, ಆನಂದ ಆಗುತ್ತೆ. ಭೂಮಿ ತಾಯಿ ಚೊಚ್ಚಲ ಮಗ ಅಂತೇಳಿ ಅದ್ರಾಗ ಒಂದು ಹಾಡು ಬರೆಸಿದ್ವಿ ನಾವು, ಭಾಳ ಚೆನ್ನಾಗಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಕೆ ಕಲ್ಯಾಣ್ ಅವರ ಹಾಡು, ಮತ್ತು ಮನೋಹರ್ ಸರ್ Music ಡೈರೆಕ್ಟ್ರು, ನಮ್ಮ P K S Das cameraman, ಚೆನ್ನಾಗಿ ಒಳ್ಳೆ ಎಸ್ ಮನೋಹರ್ ಅಂತೇಳಿ ಎಡಿಟ್ರ್ ನಮ್ಮ ಅಣ್ಣವ್ರ ಕಂಪ್ನಿಯವರೇ.
ಹ್ಞೂ
ಸೊ ಈಗೆಲ್ಲ ಸೇರ್ಕೊಂಡು ಮಾಡುತ್ತೆ. ಅದು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮಾಡಿದಾಗ ನಾನು ಒಂದು ದಿವಸ ಭೂಮಿ ನೋಡ್ತಾಯಿದ್ದೆ, ಯಾರೋ ಒಬ್ಬನು ಉಗಿತಾ ಇದ್ದಂಗೆ ಥೂ ಥೂ ಅಂತ ಹೋಗಿದ್ದ. ಇಷ್ಟು ಉಗೀತು, ಇಷ್ಟು ಬಗೀತು, ಇಷ್ಟು ಚಪ್ಪಲಿ ಹಾಕ್ಕೊಂಡು ತಿರುಗಾಡ್ತು ಅದ್ರ ಮೇಲೆ. ಹಾಂ, ಬುಲ್ಡೇಜರ್ ಇಟ್ಟು ಒಡೆಸ್ತೀವಿ ಇದನ್ನು, ಆದರೂ ಸಹನ ಮಾಡಿವಲ್ಲ, ಅನ್ನ ಹಾಕ್ತಾಳಲ್ಲ ನಮಗೆ, ಅವಳು ಇಲ್ಲಾಂದರೆ ಇಲ್ವಲ್ಲ, ಭೂತಾಯಿ ಇಲ್ಲಾಂದರೆ.
ಹ್ಞೂ
ಅದೇ ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಎತ್ತ ತಾಯಿ ಗರ್ಭದಿಂದ ಬಂದವರು ಮತ್ತೆ ನಾವು ಸತ್ತಾಗ ಅಲ್ಲಿಗೆ ಹೋಗ್ತೀವಲ್ಲ ಭೂತಾಯಿ, ಬಾರಪ್ಪ ನೀನು ಕಂದ, ನನ್ನ ಕಂದ, ನನ್ನ ಗರ್ಭಕ್ಕೆ ಬಾ ನೀನು, ನೀನು ಊರವರೆಲ್ಲ ತಿರ್ಸ್ಬಿಡ್ತದೆ, ನಾನು ತಿರ್ಗಿ ಮತ್ತೆ ಭೂತಾಯಿ ಸೇರಿ ಇದ್ದಿರಲ್ಲ ಅಂತೇಳಿ. ಅವಾಗ ನನಗೆ ಅದು ಒಂದು ಸ್ವಲ್ಪ ಒಳೆದ್ಬಿಟ್ಟು, ಆಮೇಲೆ ನಮ್ಮ ವಸಂತರಾಜ್ ಅಂತ ಹೇಳಿದ್ನಲ್ಲ ಚಾರ್ಟೆಡ್ ಅಕೌಂಟ್, ಅವರು ನಾವು ಯಾವಾಗಲೂ ಕತೆ ಚರ್ಚೆ, ಅವ್ರಿಗೇನಪ್ಪ ಅಂದರೆ ಡೈರೆಕ್ಟರ್ ಬಗ್ಗೆ ತಿಳ್ಕೊಬೇಕಂತ, ಅವರು ಸಂಬಂಧ ಇಲ್ಲ ಆದರೆ ಅವರಿಗೆ ಸಿನಿಮಾ ಬಗ್ಗೆ ಒಲವು, ಒಳ್ಳೆ ವಿದ್ಯಾವಂತರು, ಅವರು ಚಂತೆ ಚರ್ಚೆ ಮಾಡ್ತಾಯಿರ್ತೀವಿ ನಾವು.
ಹ್ಞೂ ಹ್ಞೂ
ಚರ್ಚೆ ಮಾಡೋ ಹೊತ್ತಿನಾಗೆ ಅವ್ರು ಹೇಳಿದ್ರು, ಉಪ್ಪಿನಿಂದ ಉಪಗ್ರಹವರೆಗೂ ಭೂಮಿ ಬೇಕು, ಸ್ಯಾಟ್ ಟು ಸ್ಯಾಟ್ಲೈಟ್, ಈ ಡೈಲಾಗ್ ಇಟ್ಟು ಹೊಡೆದಿದ್ದೀವಿ ಸರ್ ಸಿನಿಮಾ, ಕ್ಲಾಪ್ಸ್ ಹಾಕಿದ್ರು ಸರ್.
ಹ್ಞೂ
ಸಾಧಾರಣ ವಿಜಯ ರಾಘವೇಂದ್ರ ಅಂದರೆ ಯಾ ದೊಡ್ಡ ಕಮರ್ಷಿಯಲ್ ಹೀರೋ ಅಲ್ಲ, ಏನಲ್ಲ, ಸಾ ಹೀರೋ ಲವ್ ಸಬ್ಜೆಕ್ಟ್ ಮಾಡಿದಂಥ ಹೀರೋ, ಒಳ್ಳೆ ಇದು ಕಾಮಿಡಿ, ಒಳ್ಳೆ ಹೆಸರು ಮಾಡಿದ್ದ ನಿನಗಾಗಿ, ಅವೆಲ್ಲ ಒಳ್ಳೆ ಹೆಸರು ಮಾಡಿದ್ದ.
ಹ್ಞೂ
ಕ್ಲಾಪ್ಸ್ ಹಾಕಿದ್ರು ಸರ್ ಆ ಡೈಲಾಗಿಗೆ.
ಹ್ಞೂ
ಆಮೇಲೆ ಅಹಂಕಾರ ರಹಿತವಾದ ದಾನ ಶ್ರೇಷ್ಠ ದಾನ, ಅಪ್ಪಾಜಿ ನೀವು ಹೇಳ್ತಿದ್ರಲ್ಲ ಅಂತ ಲಕ್ಷ್ಮೀ ಮೇಡಮ್ಗೆ ಹೇಳ್ತಾರೆ. ಅಪ್ಪಾಜಿ ಅಂದರೆ ನಾನು ಅಣ್ಣವ್ರನ್ನ ಇನ್ಸ್ಪೈರ್ ಮಾಡ್ಕೊಂಡಿದ್ದು.
ಹ್ಞೂ
ಸೊ ಇಂಥವೆಲ್ಲ ಅದರಲ್ಲಿ ಇಟ್ವಿ. ಆಮೇಲೆ ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ಟ್ರೈಕ್ ಮಾಡ್ತಾಯಿರ್ತಾರೆ ಸರ್, ನಮಗೆ ಹಳ್ಳಿಗೆ ಇಷ್ಟೇ ದಿವಸ ಇರೋಕ್ಕಾಗಲ್ಲ, ನಾವು ಇಷ್ಟೊಂದು ಇದು ಬೇಕು, ನಮಗೆ ಇಲ್ಲಿ ಅನುಕೂಲ ಇಲ್ಲ ಅಂತ ಸ್ಟ್ರೈಕ್ ಮಾಡ್ತಿರ್ತಾರೆ. ಒಬ್ಬ ರೈತನಿಗೆ ಇದೆ ಏಟ್ ಬೀಳುತ್ತೆ, ಕರ್ಕೊಂಬರ್ತಾರೆ ಅದ್ರಾಗೆ. ಕರ್ಕೊಂಬಂದಾಗೆ ಇಲ್ಲ ನಾವು ಸ್ಟ್ರೈಕ್ ಮಾಡಿದ್ರೆ ಬರೋಕ್ಕಾಗಲ್ಲ ರೀ ಅಂತಾರೆ. ರೀ ವಿದ್ಯೆ ಇದೆ ನಿಮ್ಮ ಹತ್ರ, ವಿನಯ ಇಲ್ಲ ರೀ, ನೀವೆಲ್ಲ ಡಾಕ್ಟ್ರೇನು ರೀ? ಹೌದು, ನೀವು ಮಾತ್ರೆ ಕೊಡ್ತೀರಲ್ಲ, ಊಟ ಆದಮೇಲೆ ತಗೋಂತೀರ, ಊಟಕ್ಕೆ ಮುಂಚೆ ತಗೋಂತೀರ? ಊಟ ಆದಮೇಲೆ ತಾನೇ ಆ ಊಟನೇ ಹಾಕಂತ ಅನ್ನದಾತನಿಗೆ ನೀವು ಈ ಥರ ಮಾಡಿದ್ರೆ ನಿಮ್ಗೆ ಎಲ್ಲಿಂದ್ರೆ ಆ ಹೊಟ್ಟೆಗೆ ಅನ್ನ ಸಿಗುತ್ತೆ ಅಂತ. ಅವಾಗ ಎದ್ದು ಬರ್ತಾನೆ ಒಬ್ಬ ಡಾಕ್ಟ್ರು, ಸಾರಿ ಸರ್ ಅಂತೆ. ಈ ಥರ ಅಣ್ಣವ್ರು ಮಾಡಿದರೆ ಹೆಂಗಿರ್ತಿತ್ತು ಅನ್ನೋದು ಪಾಯಿಂಟ್ ಅದನ್ನು ಹಂಗೆ ಬರೆದಿದ್ರು.
ಹ್ಞೂ
ಬಂಗಾರ ಮನುಷ್ಯ, ಮಣ್ಣಿನ ಮಗ, ಕಸ್ತೂರಿ ನಿವಾಸ ಸೊಗಡಿದೆ ಸಿನಿಮಾದಲ್ಲಿ ದಾನ ಮಾಡ್ತಾನೆ. ಆಮೇಲೆ ಒಬ್ಬ ಸ್ನೇಹಿತೆಗೆ ಹೇಳ್ತಾನೆ, ನೋಡೋ ಹೆಂಡ್ತಿ ಹತ್ರ ಹೇಳಾರಂಥದ್ದು ಗಂಡ ತಾಯಿ ಹತ್ರ ಹೇಳ್ಬೋದು, ತಾಯಿ ಹತ್ರ ಹೇಳಿದ್ರೆ ಹೆಂಡ್ತಿ ಹತ್ರ ಹೇಳ್ಬೋದು. ನನ್ನ ನಿನ್ನ ಸ್ನೇಹ ಎಂಥದ್ದು ಗೊತ್ತಾ? ಕಣ್ಣು ಬೆರಳಿದ್ದಂಗೆ, ಕಣ್ಣಲ್ಲಿ ನೀರು ಬಂದರೆ ಬೆರಳು ಬಂದು ಒರೆಸ್ತತೆ, ಬೆರಳಲ್ಲಿ ನೋವಾದರೆ ಕಣ್ಣಲ್ಲಿ ನೀರು ಬರುತ್ತೆ, ಹಂಗೆ ಕಣೋ ನನ್ನ ನಿನ್ನ ಸ್ನೇಹ ಅಂತೇಳಿ ಅಲ್ಲಿ ಕಿಡ್ನಿ ದಾನ ಮಾಡಿರ್ತಾನೆ. ಅದು ಯಾರಿಗೂ ಗೊತ್ತಿರಲ್ಲ ಊರಾಗ.
ಹ್ಞೂ
ಇವನು ಅನೈತಿಕ ಸಂಬಂಧ ಇದೆ, ಇವನು ದೊಡ್ಡ ಬಂಗಾರದ ಮನುಷ್ಯ ಅಂಥವ್ರು ಇಂಥಂತ ಹೊಗಳ್ತಿದ್ದೆ. ಇಲ್ಲ ರಂಗಾಯಣನ ಕ್ಯಾರೆಕ್ಟರ್ ಅದು.
ಹ್ಞೂ
ಲಕ್ಷ್ಮಿ ಅವ್ರಿಗೆ ವಾಕ್ವಾದ ನಡೀತೆ, ನಿನ್ನ ಮಗ ಹಂಗೆ ಹಿಂಗೆ ಸುಮ್ಮನೆ ನಾಟಕ ಮಾಡ್ತಾನಂತೆ ಅಪವಾದ ಹೊರಿಸಿದಾಗ ಅವಾಗ ಹೇಳ್ತಾರೆ, ಅಹಂಕಾರ ರಹಿತವಾದ ದಾನ ಶ್ರೇಷ್ಠ ದಾನ ಅಂತ ಹೇಳಿದ್ದೆಲ್ಲಮ್ಮ ಅಂತ. ಈ ಥರ ಪ್ರತಿಯೊಂದು ಸೀನು, ಪ್ರತಿಯೊಂದು ಭೂಮಿ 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 ಭೂತಾಯಿ. ಯಾ ಯಾರ್ದೋ ಹೋಗ್ತಾ ಇರ್ಬೇಕಾದ್ರೆ ಅವ್ನು ಬೆಳಗಿನ ಜಾವ ಸಗಣಿ ಬಿದ್ದಿರ್ತ, ಆ ಸಗಣಿ ತೆಗೆದು ಇಲ್ಲೇ ಹಾಕ್ತಾನೆ. ಅಲ್ಲ ವಿಶ್ವಣ್ಣ, ಈ ಭೂಮಿ ಅಲ್ಲಿದೆ ನಿಮ್ಮದು, ಇಲ್ಲೇ ಹಾಕ್ಬಿಟ್ಟೆ, ಭೂಮಿ ಯಾರ್ದಾದ್ರೇನೆ? ಆ ಕೇಳಿದಳ ಇವಂದು ಅವಂದು ಅಂತ ಆಕೆ ಏನಾರು ಹೇಳಿದಳ ಭೂತಾಯಿ, ಎಲ್ಲರಿಗೂ ಅನ್ನ ಹಾಕ್ತಾಳೆ, ಇಲ್ಲೇ ಇರಲಿ ಬಿಡು, ಅದನ್ನು ಅಲ್ಲಿಗೆ ಹೋಗೋ ಬದಲು ಇಲ್ಲೇ ಹಾಕೋಣ, ಯಾರ್ದಾದ್ರೆ ಏನು ಇದು? ಈ ಈ ಥರ ಸ್ವಲ್ಪ ಆಧ್ಯಾತ್ಮಿಕ ಟಚ್ ಮಾಡ್ಕೊಂತ ಹೋಗಿರ್ತದೆ. ನನಗೆ ಆ ಆ ಸಿಚುವೇಶನ್ನು, ಆ ಸಮಯ, ಆ ಸಂದರ್ಭ ಸಿಕ್ಕಾಗ ಅಣ್ಣವ್ರ ಜ್ಞಾಪಕ ಬರ್ತಾರೆ, ವರದಪ್ಪಣ್ಣ ಜ್ಞಾಪಕ ಬರ್ತಾರೆ, ಉದಯಶಂಕರ್ ಸರ್ ಜ್ಞಾಪಕ ಬರ್ತಾರೆ. ಅವರೆಲ್ಲ ಮಾಡಿದರೆ ಹೆಂಗೆ ಮಾಡ್ತಾರೆ ಅದು ಅಲ್ಲಿ ಮೋಟಿವೇಶನ್ ಟ್ರ್ಯಾಕ್ ಇಟ್ಕೊಂಡು ಹೋಗ್ತಾ ಇರ್ತೀನಿ.
ಅದೇ ಟ್ರ್ಯಾಕ್ ಇಟ್ಕೊಂಡು ಹೋದ್ರಿ ನೀವು.
ಬಟ್ ಎಲ್ಲರೂ ತುಂಬ ಲೈಕ್ ಮಾಡ್ತಾರೆ ಪ್ರತಿಯೊಂದು ನಮ್ಮ ಯಾವುದೇ ಸಿನಿಮಾ.
ಸಿನಿಮಾ ಯಾವ ರೀತಿ ಯಶಸ್ಸು ಕಾಣಿಸ್ ಕಾಣ್ತು?
ಇಲ್ಲ ಸರ್, ನಮಗೆ ಫಸ್ಟ್ ವೀಕ್ ಒಂದು ಕೋಟಿ ಮೂವತ್ತು ಲಕ್ಷ ಜಯಣ್ಣವರು ರಿಲೀಸ್ ಮಾಡಿದ್ರು.
ಹ್ಞೂ ಹ್ಞೂ
ಸೈಕ್ಲೋನ್ ಬೆಳಗ್ಗಿಂದ ಸಾಯಂಕಾಲವರೆಗೆ ಸೈಕ್ಲೋನ್, ಪಿಕ್ಚರ್ ಹೋಗಲಿಲ್ಲ, ನಿಂತೋಗ್ಬಿಡ್ತೀವಿ.
ಹ್ಞೂ ಹ್ಞೂ
ಸೆಕೆಂಡ್ ವೀಕ್ ಈ ರೆಂಟೆಲ್ಲ ಎಳ್ಕೊಂಬಿಡ್ತೀವಿ ವಾಪಸ್ ಮತ್ತೆ.
ಹ್ಞೂ
ಪಿಕ್ಚರ್ ಲಾಸ್. ಪಿಕ್ಚರ್ ಮಾತ್ರ ವೆರಿ ಗುಡ್. ಇವತ್ತು ಜಿ ಟಿ ವಿಯಲ್ಲಿ ಪ್ರತಿ ತಿಂಗಳು ಹಾಕ್ಲಿಲ್ಲ ಅಂದರೆ ಅವ್ರು ನಿದ್ದೆ ಬರಲ್ಲ ಜಿ ಟಿ ವಿಯವ್ರಿಗೆ, ಹಂಗಿದೆ, ಪ್ರತಿ ತಿಂಗಳು ಹಾಕ್ತಾರೆ.
ಹ್ಞೂ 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 ಹ್ಞೂ
ಆ ಕೊರೋನಾ ಟೈಮ್ನಾಗ ನಾವು ಹದಿನೈದರ ರಿಲೀಸ್ ಮಾಡಿದ್ವಿ, ಹತ್ತೊಂಬತ್ತರಿಗೇನೆ TV ರೇಟ್ಸ್ ಕೊಟ್ವಿ, ಇಪ್ಪತ್ತರಲ್ಲಿ ಫುಲ್ ಅದನ್ನ ಹಾಕ್ತಾಯಿದ್ರು ಪಿಕ್ಚರ್.
ಹಾಂ ಹ್ಞೂ
ನಾವು ತಿಪ್ಪಾಜಿ ಸರ್ಕಲ್ಲು ಆ್ಯಂಡು ವಂಶೋದ್ಧಾರಕ ಇವೆರಡೂ ಯಾವಾಗಲೂ ಇರ್ತವೆ.
ವಂಶೋದ್ಧಾರಕ.